ಜೀವನದಲ್ಲಿ ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಸಂಭವಿಸುವ ಘಟನೆಗಳು ಎಂಥ ಗಟ್ಟಿ ವ್ಯಕ್ತಿಯನ್ನೇ ಕುಗ್ಗಿಸಿಬಿಡತ್ತೆ. ಯಾವುದೋ ಅಪಮಾನ, ಸೋಲು ಮನಸ್ಸನ್ನ ಜರ್ಜರಿತವಾಗಿಸುತ್ತೆ. ಯಾರನ್ನೋ ಕಳೆದುಕೊಂಡ ಅಗಲಿಕೆಯ ದುಃಖ, ಯಾರದ್ದೋ ವಂಚನೆ, ಪ್ರೀತಿ ಪಾತ್ರರ ನಿರಾಕರಣೆ ಆಘಾತ ಉಂಟು ಮಾಡುತ್ತೆ. ಹೀಗೆ ಮನಸ್ಸನ್ನ ಹಾಳು ಮಾಡುವ ಭಾವನಾತ್ಮಕ ಆಘಾತಗಳಿಂದ ಹೊರಬರಲು ಇಲ್ಲಿದೆ ಯೋಗ ಧ್ಯಾನದಂತಹ ಪರಿಣಾಮಕಾರಿ ಚಿಕಿತ್ಸಾ ಮಾರ್ಗ.
ಭಾವನಾತ್ಮಕ ಆಘಾತಗಳಿಂದ ಹೊರಬರಲು ಯೋಗ, ಧ್ಯಾನ. ಖಿನ್ನತೆ, ಅಗಲಿಕೆ, ಸೋಲು, ವಂಚನೆಯ ನೋವಿಗೆ ಚಿಕಿತ್ಸೆ. ಯೋಗ ಮತ್ತು ಧ್ಯಾನವು ಪುರಾತನ ಪುನಶ್ಚೇತನಕಾರಿ ವಿಜ್ಞಾನಗಳಾಗಿದ್ದು, ಮನಸ್ಸು, ಆತ್ಮ ಮತ್ತು ದೇಹವನ್ನ ಸಮಗ್ರವಾಗಿ ಗುಣಪಡಿಸಲು ಚಿಕಿತ್ಸೆಯಾಗಿ ಬಳಸಬಹುದು. ದೇಹವನ್ನ ಆರೋಗ್ಯವಾಗಿಡಲು, ಮನಸ್ಸನ್ನು ಬಲಪಡಿಸಲು ಮತ್ತು ಆತ್ಮವನ್ನ ಶಾಂತಗೊಳಿಸಲು ಈ ಎರಡಕ್ಕಿಂತ ಉತ್ತಮವಾಗಿ ಬೇರೇನೂ ಕಾರ್ಯನಿರ್ವಹಿಸುವುದಿಲ್ಲ. ಇದೀಗ ಎಲ್ಲೆಡೆ ಯೋಗ ಮತ್ತು ಧ್ಯಾನದ ಬಗೆಗಿನ ಮಹತ್ವ ಮತ್ತು ಆಸಕ್ತಿ ಹೆಚ್ಚುತ್ತಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಸಮಯದಲ್ಲಿ ಯೋಗ ಮತ್ತು ಧ್ಯಾನ ಅಭ್ಯಾಸ ಮಾಡುವವರು ಶಾಂತಿಯನ್ನ ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದಾಗಿ ಇನ್ನೂ ಕೆಲವರು ಈ ಅಭ್ಯಾಸಗಳನ್ನ ಪ್ರಾರಂಭಿಸಲು ಇಚ್ಛಿಸುತ್ತಿದ್ದಾರೆ. ಮನಸ್ಸಿನ ಶಾಂತಿ, ನೆಮ್ಮದಿಯ ಆತ್ಮ, ನೆಮ್ಮದಿಯ ನಿದ್ದೆ ಸೇರಿದಂತೆ ಜೀವನದಲ್ಲಿನ ಎಲ್ಲ ಧನಾತ್ಮಕ ವಿಚಾರಗಳಿಗೆ ಶಾಂತಿಯಿಂದಿರುವುದು ಪ್ರಮುಖ ಅಂಶವಾಗಿದೆ. ಆಘಾತಕಾರಿ ಅನುಭವಗಳನ್ನು ಹೊಂದಿರುವ ಜನರು ಯೋಗ ಮತ್ತು ಧ್ಯಾನದ ಅಭ್ಯಾಸದಿಂದ ಪ್ರಯೋಜನ ಪಡೆಯಬಹುದು. ಆಘಾತವು ಒಬ್ಬರ ವ್ಯಕ್ತಿತ್ವವನ್ನು ಬದಲಾಯಿಸಬಹುದು. ಇದು ಹಲವಾರು ನರವೈಜ್ಞಾನಿಕ ಬದಲಾವಣೆಗಳನ್ನ ಉಂಟು ಮಾಡುತ್ತೆ. ಯೋಗ ಮತ್ತು ಧ್ಯಾನದ ನಿಯಮಿತ ಅಭ್ಯಾಸದೊಂದಿಗೆ ಇವುಗಳಿಂದ ದೂರವಿರಬಹುದು. ಆಘಾತಕಾರಿ ಅನುಭವವು ನಮ್ಮ ಮನಸ್ಸು ಮತ್ತು ದೇಹದಲ್ಲಿಯೇ ವಾಸಿಸುತ್ತದೆ. ಇದು ದೈಹಿಕ ಸಂವೇದನೆಗಳ ಮೇಲೆ ಪರಿಣಾಮ ಬೀರುತ್ತೆ. ಅಂದರೆ ಇದರಿಂದಾಗಿ ಉಂಟಾಗುವ ಆತಂಕವು ಅವರ ಉಸಿರಾಟವು ಅರಿವಿಲ್ಲದಂತಾಗತ್ತೆ, ಹಾಗೆಯೇ ಇಡೀ ದೇಹವು ಗಟ್ಟಿಯಾಗಿ ಬಿಗಿಯಾಗುವಂತೆ ಮಾಡುತ್ತೆ. ಇಂತಹ ಸಮಯದಲ್ಲಿ ಭಯ ಅವರನ್ನು ಆವರಿಸುತ್ತದೆ. ಹೀಗಾಗಿ ಯೋಗದ ಅಭ್ಯಾಸವು ಒತ್ತಡವನ್ನ ಕಡಿಮೆ ಮಾಡುತ್ತೆ. ಹೀಗೆ ಹೃದಯ ಬಡಿತವನ್ನ ತಗ್ಗಿಸಲು ಅವಕಾಶ ನೀಡುತ್ತೆ. ಜನರನ್ನ ಅವರ ದೇಹದೊಂದಿಗೆ ಮತ್ತೆ ಸಂಪರ್ಕಕ್ಕೆ ತರುತ್ತದೆ. ಧ್ಯಾನವನ್ನ ಪ್ರತಿದಿನ ಅಭ್ಯಾಸ ಮಾಡಿದ್ರೆ ಅದು ದೇಹವನ್ನ ಮಾತ್ರವಲ್ಲದೆ ಮನಸ್ಸನ್ನು ನಿಧಾನವಾಗಿ ಮರುತರಬೇತಿಗೊಳಪಡಿಸುತ್ತೆ. ಹಾಗೆಯೇ ಆಘಾತವನ್ನ ಹೋಗಲಾಡಿಸುತ್ತೆ. ಇದು ಆತಂಕ, ಖಿನ್ನತೆ, ನಿದ್ರಾಹೀನತೆ ಮತ್ತು ದುಸ್ವಪ್ನ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ಕೋಪವನ್ನ ಬಿಡಲು ಮತ್ತು ಸಾಮಾಜಿಕವಾಗಿ ಇತರರೊಂದಿಗೆ ಉತ್ತಮವಾಗಿ ತೊಡಗಿಸಿಕೊಳ್ಳಲು ಧ್ಯಾನ, ಯೋಗ ಜನರನ್ನ ಪ್ರೇರೇಪಿಸುತ್ತೆ. ಯೋಗವು ಜನರಿಗೆ ಹೇಗೆ ಪ್ರಯೋಜನಕಾರಿ ಎಂಬುದನ್ನ ಅನೇಕ ಅಧ್ಯಯನಗಳು ತೋರಿಸಿವೆ. ಕೆಲವೊಮ್ಮೆ ಇದು ಔಷಧಿಗಳಿಗಿಂತಲೂ ಹೆಚ್ಚು ಆಘಾತಕಾರಿ ಒತ್ತಡದ ಲಕ್ಷಣಗಳನ್ನ ನಿವಾರಿಸುತ್ತದೆ. ಯೋಗಾಭ್ಯಾಸ ಆರಂಭಿಸಿದ ನಂತರ ಅವರ ಮೆದುಳಿನ ನ್ಯೂರೋ ಇಮೇಜಿಂಗ್ ಪ್ರದೇಶಗಳಲ್ಲಿ ಸ್ವಯಂ ಅರಿವಿಗೆ ಸಂಪರ್ಕ ಹೊಂದಿದ ಒಂದು ಗ್ರಹಿಸಬಹುದಾದ ಕ್ರಿಯಾಶೀಲತೆಯನ್ನು ತೋರಿಸಿದೆ.
ಆಘಾತಕ್ಕೆ ಒಳಗಾದ ಜನರಿಗೆ ಯೋಗವು ಉತ್ತಮ ಪರಿಣಾಮ ಬೀರುತ್ತೆ. ಧ್ಯಾನವು ಆಘಾತದ ಉಳಿದ ಒತ್ತಡಗಳಿಂದ ಪ್ರಭಾವಿತವಾಗಿರುವ ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತೆ ಮತ್ತು ಯೋಗವು ದೇಹವನ್ನ ಈ ಸಮಯದಲ್ಲಿ ಹಿಡಿದಿಟ್ಟುಕೊಂಡಿದ್ದ ಒತ್ತಡವನ್ನ ಹೋಗಲಾಡಿಸುತ್ತದೆ. ಆಘಾತವು ಪೋಸ್ಟ್ ಟ್ರಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಪಿಟಿಎಸ್ಡಿಗೆ ಕಾರಣವಾಗುತ್ತೆ. ಇದು ಆತಂಕ ಮತ್ತು ಖಿನ್ನತೆ, ಭಾವನಾತ್ಮಕ ನಿಶ್ಚೇತನ ಮತ್ತು ಸಾಮಾಜಿಕ ಹಿಂಜರಿಕೆ ಮುಂತಾದ ಲಕ್ಷಣಗಳನ್ನು ಹೊಂದಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಆಘಾತವು ಜನರನ್ನ ಅವರ ಆಂತರಿಕ ಮಗುವಿನಿಂದ ದೂರವಿಡುತ್ತದೆ. ಯೋಗ ಮತ್ತು ಧ್ಯಾನದ ದೈನಂದಿನ ಅಭ್ಯಾಸವನ್ನ ನಗೆ ಚಿಕಿತ್ಸೆ ಮತ್ತು ಶುದ್ಧ ಆಯುರ್ವೇದ ಆಹಾರ ತಿನ್ನುವಿಕೆಯಂತಹ ಇತರ ಪುನಶ್ಚೇತನಕಾರಿ ಚಿಕಿತ್ಸೆಗಳೊಂದಿಗೆ ಹೆಚ್ಚಿಸಿದಾಗ ಬಹಳಷ್ಟು ಬದಲಾವಣೆಗಳನ್ನ ತರಬಹುದು. ಆಘಾತವನ್ನ ವಾಸಿ ಮಾಡುವುದು ಕ್ರಮೇಣ ಹಂತ ಹಂತದ ಪ್ರಕ್ರಿಯೆ. ಆದರೆ ಯೋಗ ಮತ್ತು ಧ್ಯಾನದ ನಿಯಮಿತ ಅಭ್ಯಾಸ ಸೇರಿದಂತೆ ಇತರ ಪ್ರಾಚೀನ ಚೇತರಿಸಿಕೊಳ್ಳುವ ಮತ್ತು ಹಿತವಾದ ಚಿಕಿತ್ಸೆಗಳೊಂದಿಗೆ ಸಾಧ್ಯ. ಇದು ಆಘಾತದ ಹಲವಾರು ರೋಗ ಲಕ್ಷಣಗಳ ಮೇಲೆ ಕೆಲಸ ಮಾಡುವ ಮೂಲಕ ಹಾಗೆಯೇ ಭಾವನಾತ್ಮಕವಾಗಿ ಗುಣಪಡಿಸುತ್ತಾ ಮನಸ್ಸು ಮತ್ತು ದೇಹವನ್ನ ಜೋಡಿಸುತ್ತವೆ. ಈ ನಿಟ್ಟಿನಲ್ಲಿ ಧ್ಯಾನ ಹಾಗೂ ಯೋಗಾಭ್ಯಾಸವು ಖಿನ್ನತೆ, ಅಗಲಿಕೆ, ಸೋಲು, ವಂಚನೆಯಂಥ ನೋವು, ಮಾನಸಿಕ ಆಘಾತಗಳು, ಭಾವನಾತ್ಮಕ ಆಘಾತಗಳಿಗೆ ಚಿಕಿತ್ಸೆ ರೂಪದಲ್ಲಿ ಕೆಲಸ ಮಾಡುತ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.